ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಳಕಲ್ ನಗರದಲ್ಲಿ ಪೊಲೀಸರಿಂದ bike rally. ಇಳಕಲ್ಲದ ಶಹರ್ police ಠಾಣೆಯ ಪೊಲೀಸರು ನಗರದಲ್ಲಿ bike rally ಮಾಡುವ ಮೂಲಕ ಕಂಟಿ ಸರ್ಕಲ್ಗೆ ಆಗಮಿಸಿ ಅಲ್ಲಿ ಸೇರಿದ್ದ ಸಾರ್ವಜನಿಕರಿಗೆ ಅಪಘಾತಗಳ ಬಗ್ಗೆ ಮತ್ತು ಸೈಬರ್ ಕ್ರೈಂಗಳ ಬಗ್ಗೆ ಸೋಮವಾರದಂದು ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಉಂಟು ಮಾಡಿದರು. ಬೈಕ್ ಓಡಿಸುವವರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು, ಡ್ರೈವಿಂಗ್ ಲೈಸೆನ್ಸ್ ಅನ್ನ ಪಡೆಯಬೇಕು. ಸದ್ಯ ಹೆಚ್ಚುತ್ತಿರುವ ಸೈಬರ್ ಕ್ರೈಂಗಳ ಬಗ್ಗೆ ಸಾರ್ವಜನಿಕರು ಜಾಗೃತವಾಗಿರಬೇಕು. ನಿಮಗೆ ಕರೆ ಮಾಡಿ ನಾವು ಬ್ಯಾಂಕ್ ಸಿಬ್ಬಂದಿ ವರ್ಗದವರು ಹಾಗೂ ಮ್ಯಾನೇಜರ್ ಎಂದು ನಂಬಿಸಿ ನಿಮ್ಮ ಒಟಿಪಿಯನ್ನ ಪಡೆದುಕೊಂಡು ಹಣವನ್ನ ಲಪಟಾಯಿಸುತ್ತಿದ್ದಾರೆ. ಆದ್ದರಿಂದ ನಿಮ್ಮ ಮೊಬೈಲ್ಗೆ ಬರುವ ಒಟಿಪಿಗಳನ್ನ ಯಾರಿಗೂ ಶೇರ್ ಮಾಡಬೇಡಿ. police ಸಹಾಯ ಬೇಕಾದಲ್ಲಿ ಒಂದು ಒಂದು ಎರಡಕ್ಕೆ ಕರೆ ಮಾಡಿ ಅಂತ ತಿಳುವಳಿಕೆಯನ್ನ ನೀಡಿದ್ರು. ವರದಿ ಉಸ್ಮಾನ್ ಭಗವಾನ್, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ಅದಕ್ಕೆ ನಿಮ್ಮ ಜೀವ ನಿಮ್ಮ ಕೈಗೆ ಇರ್ತದ. ಮಸ್ತ್ ಫುಡ್ ಇದು ಹಾಕೋರಿ. ಆಮೇಲೆ ಏನಾರ ಪ್ರಾಬ್ಲಮ್ ಇತ್ತು ಅಂದ್ರೆ ನಮ್ದು ಇನ್ನೂ ಒಂದು ವೆಹಿಕಲ್ ಐತಿ, one one two one one two call ಮಾಡ್ರಿ. ಅವರು ಬರ್ತಾರ, ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ನಿಮ್ಮದು. ಅವ್ರದ್ದು ಆದ್ಮೇಲೆ ಸ್ಟೇಷನ್ ಸ್ಟೇಷನ್ ಫೋನ್ ಹಚ್ಚಿರಿ, ನಾವು ಬರ್ತೀವಿ. ಅದಕ್ಕೆ ತಮಗೆ ತಿಳುವಳಿಕೆ ಹೇಳುದಪ್ಪ ಅಂತಂದ್ರೆ ಮಸ್ತ್ ಅನ್ಕೊಂಡು ಹೆಲ್ಮೆಟ್ ಹಾಕೋದು. ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ರಿ. ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಹುಡ್ಕೋರಿ. ಹೆಲ್ಮೆಟ್ ಭಾಳ ಇಂಪಾರ್ಟೆಂಟ್.
ಸೈಬರ್ ಕ್ರೈಮ್ ಬಗ್ಗೆ
ಸೈಬರ್ ಕ್ರೈಮ್ ಬಗ್ಗೆ ಹೇಳು.
ಒಂದು ಹೇಳಿ ಸರ್, ಸೈಬರ್ ಬಗ್ಗೆ.
ಹೇಳು.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
O T P O T P ಯಾರೋ ಯಾವುದೇ ಮೊಬೈಲ್ನಾಗ ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಾರೆ. ಓ ಟಿ ಪಿ ಕೊಡಬಾರ್ದು. ಯಾವುದೇ ಲಿಂಕ್ ಬರ್ತೈತಿ, ಲಿಂಕ್ ಒತ್ತಬಾರ್ದು. ಸಾಕಷ್ಟು ಉದಾಹರಣೆ ಅದಾವ. ರೊಕ್ಕ ಕಳ್ಕೊಂಡ್ರ ಓ ಟಿ ಪಿ ಕೊಟ್ಟು ಬ್ಯಾಂಕ್ ಮ್ಯಾನೇಜರ್ ಅಂತ ಹೇಳ್ತಾರ. ಯಾರು ಹೇಳಿದ್ರು ಬ್ಯಾಂಕಿಗೆ ಹೋಗ್ರಿ. ಬಟ್ ಫೋನ್ಯಾಗ ಯಾರೋ ಮ್ಯಾನೇಜರ್ ಅಂತ ಹೇಳಿದ್ರ ಅಂದ್ರೆ ಓ ಟಿ ಪಿ ಕೊಡಬಾರ್ದು. ಆಮೇಲೆ ಲಿಂಕ್ ಬರ್ತಾವ ವಾಟ್ಸಪ್ನಾಗ, ಯಾವುದೋ ಲಿಂಕ್ ಬರ್ತೈತಿ. ಆ ಲಿಂಕ್ ಒತ್ತಿದ್ರ ಅಂದ್ರೆ ನೇರವಾಗಿ ನಿಮ್ಮ ಅಕೌಂಟಿಗೆ ಫೋನ್ ನಂಬರ್ ಲಿಂಕ್ ಅದ, ನಿಮ್ಮ ರೊಕ್ಕ ಎಲ್ಲ ಹಾಳಾಕವು, ಆಟೋಮೆಟಿಕ್ ತಕೊಂಡ್ಬಿಡ್ತಾರ. ಅದಕ್ಕಂದ್ರೆ ಯಾವುದೋ ಲಿಂಕ್ ಒತ್ತಬೇಡ್ರಿ, ಓ ಟಿ ಪಿ ಹೇಳ್ಬಾರ್ದು.
ಟೋಲ್ ಫ್ರೀ ನಂಬರ್ ಅಂತ ಹೇಳಿ ಸರ್, ಅದು one nine three zero one nine three zero ಅಂತ ಹೇಳಿ ಅದು ಸೈಬರ್ ಕ್ರೈಮ್ ನಂಬರ್ ಐತಿ.
ಹಾ, ಹಂಗೇನಾರ ಆತಂದ್ರ ಒನ್ ನೈನ್ ತ್ರೀ ಜೀರೋಕ್ಕೆ ಕಾಲ್ ಮಾಡ್ರಿ.
ನಿಮ್ದು ಏನಾರ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಅದ, ಏನಾದ್ರು ಆದಂದ್ರೂ ಕೂಡ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡ್ರಿ.
ನಿಮ್ ಯಾವ ರೊಕ್ಕ ಕಳ್ಕೊಂಡ್ರ ಇದ್ರಾಗ ಬ್ಯಾಂಕ್ನಾಗಿಂದ ರೊಕ್ಕ ಕಳ್.
ಇಲ್ಲಾಂದ್ರೆ ಅದೊಂದು ಕೂಡ ಆ್ಯಪ್ ಒಂದು ಎನ್ ಸಿ ಆರ್ ಪಿ ಅಂತ ಆ್ಯಪ್ ಇದೆ, ನ್ಯಾಷನಲ್ ಸೈಬರ್ ಕ್ರೈಮ್ ಪೋರ್ಟೇಬಲ್ ಅಂತ ಒಂದು ಆ್ಯಪ್ ಇದೆ. ಅದ್ರೊಳಗೆ ಸ್ವತಃ ನೀವೇ ಲಾಗಿನ್ ಆಗಿ ನೀವೇ ಕಂಪ್ಲೇಂಟ್ ಕೂಡ ರೈಸ್ ಮಾಡಬಹುದು. ಅದು ಅಲ್ಲಪ್ಪ ಅಂತಂದ್ರೆ ನೀವು ಈಸಿ ಈಸಿ ಮೆಥಡ್ ಅಂದ್ರೆ ಒನ್ ನೈನ್ ತ್ರೀ ಜೀರೋಕ್ಕೆ ಸೈಬರ್ ಕಾಲ್ ಮಾಡಿ ನಿಮ್ಮ ಸಹಾಯವಾಣಿ ಅದು. ನಿಮ್ದು ಏನಾದ್ರು ಅಕೌಂಟ್ ಏನಾರ ಹ್ಯಾಕ್ ಆಗಿತ್ತಂದ್ರೆ ಅಥವಾ ನಿಮ್ಗೆ ಒ ಟಿ ಪಿ ಕೇಳಿ ನಿಮ್ಮ ಅಮೌಂಟ್ ಏನಾರ ಡಿಸ್ಪ್ಲೇ ಹೋಗಿತ್ತಪ್ಪ ಅಂತಂದ್ರೆ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಿ. ಅವರಿಂದ ಅಮೌಂಟ್ ಹೋಗೋದನ್ನ ಒನ್ ಅವರ್ ಅಲ್ಲಿ ತಡೆ ಹಿಡಿತಾರೆ. ಆಮೇಲೆ ಒನ್ ಒನ್ ಟು ಬಗ್ಗೆ ಗೊತ್ತಲ್ಲ ಎಲ್ಲರಿಗೂ? ಒನ್ ಒನ್ ಟು ವೆಹಿಕಲ್ ಬಗ್ಗೆ ಬೇರೆ ಸಮಸ್ಯೆ ಒನ್ ಒನ್ ಟು ಕಾಲ್ ಮಾಡಿ, ಬಟ್ ಅನ್ನೆಸೆಸರಿ ಕಾಲ್ ಮಾಡಕ್ ಹೋಗ್ಬೇಡ್ರಿ. ಸ್ವಲ್ಪ ನಿಮ್ದು ಏನಾರ ನಿಜವಾಗ್ಲೂ ಸಮಸ್ಯೆ ಐತಪ್ಪ ಅಂದ್ರೆ ಒನ್ ಒನ್ ಟು ಕಾಲ್ ಮಾಡಿ. ದಿನ ಹತ್ರ ಹತ್ತು ನಿಮಿಷ ಸಾಕು ಸಮಸ್ಯೆ.
ಸ್ವಲ್ಪ ನಮ್ಮ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.